ಶ್ರೀ ಗಣೇಶಾಯ ನಮಃ, ಶ್ರೀ ಸರಸ್ವತಿ ನಮಃ, ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಈ ಹಿಂದೆ ಗುರುಚರಿತ್ರೆಯ ಅಧ್ಯಾಯ ಒಂಬತ್ತರಲ್ಲಿ ಶ್ರೀಪಾದವಲ್ಲಭರ ಲೀಲೆಗಳನ್ನು ನೋಡುತ್ತಾ ಅವರು ಕೊನೆಯಲ್ಲಿ ಕೃಷ್ಣಾ ನದಿಯಲ್ಲಿ ಅಂತರ್ಧಾನರಾಗಿ ತಮ್ಮ ಅವತಾರವನ್ನು ಸಮಾಪ್ತಿ ಮಾಡಿದರ ಬಗ್ಗೆ ನೋಡಿದ್ದೆವು. ಇನ್ನು ಮುಂದಿನ ಅಧ್ಯಾಯವಾದ ಅಧ್ಯಾಯ ಹತ್ತರಲ್ಲಿ ನಾಮಧಾರಕನು ತನ್ನಲ್ಲಿರುವ ಸಂಶಯಗಳ ಬಗ್ಗೆ ಸಿದ್ಧಮುನಿಯೊಡನೆ ಪರಿಹರಿಸಿಕೊಳ್ಳುತ್ತಾ ಸಂವಾದವನ್ನು ಮುಂದುವರಿಸುತ್ತಾರೆ. ಸಿದ್ಧಯೋಗಿಯು ಹೇಳುತ್ತಿದ್ದನ್ನೆಲ್ಲ ಶ್ರದ್ಧೆಯಾಗಿ ಕೇಳುತ್ತಿದ್ದ ನಾಮಧಾರಕ, ಹೇ ಸ್ವಾಮಿ, ಶ್ರೀಪಾದವಲ್ಲಭರು ಕೃಷ್ಣಾನದಿಯಲ್ಲಿ ಅಂತರ್ಧಾನರಾಗಿ ಬೇರೊಂದು ಕಡೆ ಬೇರೊಂದು ಅವತಾರವನ್ನು ಎತ್ತಿ ತಮ್ಮ ಕಾರ್ಯವನ್ನು ಮುಂದುವರಿಸಿದರು ಎಂದು ಹೇಳಿದಿರಲ್ಲವೇ? ಹಾಗಿರುವಾಗ ಅವರು ಗುಪ್ತ ರೂಪದಲ್ಲಿ ಕುರುವಾಪುರದಲ್ಲಿ ಇದ್ದಾರೆಂದು ಕೂಡ, ಈಗಲೂ ಅಲ್ಲಿ ತಮ್ಮನ್ನು ಪ್ರಾರ್ಥಿಸಿದ ಭಕ್ತರನ್ನು ರಕ್ಷಿಸುತ್ತಾರೆಂದು ಕೂಡ ಹೇಳಿದಿರಲ್ಲವೇ? ಅದು ಹೇಗೆ ಸಾಧ್ಯ ಎಂದು ಕೇಳಿದ. ಅದಕ್ಕೆ ಸಿದ್ಧಯೋಗಿಯು, ಮಗು, ಶ್ರೀಪಾದಸ್ವಾಮಿ ಸಾಕ್ಷಾತ್ ಭಗವಂತನೇ. ಭಗವಂತನ ಮಹಿಮೆಗೆ ಕೊನೆಯಿಲ್ಲ. ಆತ ಏನು ಬೇಕಾದರೂ ಮಾಡಲು ಸಮರ್ಥನಾಗಿರುತ್ತಾನೆ. ಮೊದಲು ಒಬ್ಬನಾಗಿದ್ದ ಆತ ನಂತರದಲ್ಲಿ ತ್ರಿಮೂರ್ತಿ ರೂಪವನ್ನು ಧರಿಸಿ ಬೇರೆ ಕಾರ್ಯಗಳನ್ನು ಮಾಡಲಿಲ್ಲವೇ? ಶ್ರೀಪಾದರು ತ್ರಿಮೂರ್ತಿ ಸ್ವರೂಪರೇ ಹೌದು. ಅವರ ಮಹಿಮೆಗೆ ಸಂಭವ ಅಸಂಭವ ಎನ್ನುವುದು ಇಲ್ಲವೇ ಇಲ್ಲ. ಅವರು ಅಂತರ್ಧಾನರಾದ ಮೇಲೂ ಕೂಡ ಆ ಕ್ಷೇತ್ರದಲ್ಲಿ ತಮ್ಮನ್ನು ಆಶ್ರಯಿಸಿದ ಭಕ್ತರನ್ನು ರಕ್ಷಿಸುತ್ತಿದ್ದಾರೆಂದು ತಿಳಿಸುವ ದಿವ್ಯಲೀಲೆಗಳಲ್ಲೊಂದನ್ನು ನಾನು ಹೇಳುತ್ತೇನೆ, ಕೇಳು. ಕಾಶ್ಯಪಸ ಗೋತ್ರದವನಾದ ವಲ್ಲಭೇಶ ಎಂಬ ಬ್ರಾಹ್ಮಣನೊಬ್ಬನು ವ್ಯಾಪಾರ ಮಾಡಿಕೊಂಡು ಜೀವನವನ್ನು ಮಾಡುತ್ತಿದ್ದ. ಅವನ ಕುಟುಂಬ ಬಹಳ ದೊಡ್ಡದಾಗಿತ್ತು. ಕುರುವಾಪುರದಲ್ಲಿ ಅಂತರ್ಧಾನರಾದ ಶ್ರೀಪಾದಸ್ವಾಮಿ ತಮ್ಮನ್ನು ಸೇವಿಸಿದ ಭಕ್ತರನ್ನು ರಕ್ಷಿಸುತ್ತಾ ಸೂಕ್ಷ್ಮ ರೂಪದಲ್ಲಿ ಆ ಕ್ಷೇತ್ರದಲ್ಲೇ ಇದ್ದಾರೆಂದು ಕೇಳಿ ಅವನು ಸ್ವಾಮಿಯ ಭಕ್ತನಾದ. ಅವನು ಪ್ರತಿ ವರ್ಷವೂ ನಿಯಮವಾಗಿ ಒಂದು ಸಲವಾದರೂ ಕುರುವಾಪುರವನ್ನು ದರ್ಶಿಸಿ ಸ್ವಾಮಿಯ ಸೇವೆಯನ್ನು ಮಾಡುತ್ತಿದ್ದ. ಹೀಗೆ ಒಂದು ದಿನ ಅವನು ಸ್ವಾಮಿಯ ಸ್ಮರಣೆಯನ್ನು ಮಾಡಿ ತನ್ನ ವ್ಯಾಪಾರದಲ್ಲಿ ಒಳ್ಳೆಯ ಲಾಭ ಬಂದರೆ ಸ್ವಾಮಿ ದರ್ಶನಕ್ಕೆ ಕುರುವಾಪುರಕ್ಕೆ ಬಂದು ಅಲ್ಲಿ ಅವರ ಪ್ರೀತಿಗೋಸ್ಕರ ಸಾವಿರ ಜನರ ಬ್ರಾಹ್ಮಣ ಸಂತರ್ಪಣೆ ಮಾಡುತ್ತೇನೆಂದು ಹರಸಿಕೊಂಡ. ಅಂದಿನಿಂದ ಅವನು ಸ್ವಾಮಿಯನ್ನ ಸ್ಮರಿಸಿ ಯಾವ ಪಟ್ಟಣಕ್ಕೆ ಹೋದರೂ ಅಲ್ಲಿ ಸ್ವಾಮಿಯ ದಯೆಯಿಂದ ಅವನೆಣಿಸಿದ್ದಕ್ಕಿಂತ ಬಹಳ ಹೆಚ್ಚಾದ ಲಾಭವಾಗುತ್ತದೆ. ಅದರಿಂದ ಅವನಿಗೆ ಭಕ್ತಿ ವಿಶ್ವಾಸಗಳು ಮತ್ತಷ್ಟು ದೃಢವಾದವು. ಅವನು ತನಗೆ ಬಂದ ಲಾಭದಿಂದ ಸಂತೋಷಪಟ್ಟು ತನ್ನ ಹರಕೆ ನೆರವೇರಿಸಲು ಸಾಕಷ್ಟು ಹಣವನ್ನು ತೆಗೆದುಕೊಂಡು ಕುರುವಾಪುರಕ್ಕೆ ಹೊರಟ. ನಾಲ್ಕು ಜನ ಕಳ್ಳರು ಅವನ ಹತ್ತಿರ ಬಹಳ ಹಣವಿದೆಯೆಂದು ತಿಳಿದು ಯಾತ್ರಿಕರ ವೇಷವನ್ನು ಧರಿಸಿ ದಾರಿಯಲ್ಲಿ ಅವನಿಗೆ ಹತ್ತಿರವಾದರು.
ತಾವೂ ಕೂಡ ಪ್ರತಿ ವರ್ಷವೂ ಕುರುವಾಪುರಕ್ಕೆ ಯಾತ್ರೆ ಮಾಡುತ್ತಿರುತ್ತೇವೆ ಎಂದು ಹೇಳಿ ಅವನೊಡನೆ ಬಹಳ ಆದರದಿಂದ ನಡೆದುಕೊಳ್ಳುತ್ತಾರೆ. ಹೀಗೆ ಆ ಬ್ರಾಹ್ಮಣನನ್ನು ನಂಬಿಸಿ ಎರಡು ಮೂರು ದಿನ ಪ್ರಯಾಣ ಮಾಡಿ ಅವರೆಲ್ಲರೂ ಒಂದು ನಿರ್ಮಾನುಷ್ಯವಾದ ಪ್ರದೇಶಕ್ಕೆ ಬರುತ್ತಲೋ ಆ ಕಳ್ಳರು ಅವನ ಮೇಲೆ ಬಿದ್ದು ಅವನ ತಲೆಯನ್ನು ಕತ್ತರಿಸಿ ಅವನ ಹತ್ತಿರವಿದ್ದ ಹಣವನ್ನು ಅಪಹರಿಸಿದರು. ಆ ವಿಷಯ ಯಾರಿಗೂ ತಿಳಿಯಬಾರದೆಂದು ಆ ದೇಹವನ್ನು ದಹಿಸಲು ಸಿದ್ಧರಾದರು. ವಲ್ಲಭೇಶ ಸಾಯುವುದಕ್ಕೆ ಮುಂಚೆ ಕೊನೆಯ ಕ್ಷಣದಲ್ಲಿ ಶ್ರೀಪಾದ ಶ್ರೀವಲ್ಲಭ ಎಂದು ಆರ್ತನಾಗಿ ಕೂಗಿದ್ದ. ಅದರಿಂದ ಭಕ್ತರಕ್ಷಕನಾದ ಶ್ರೀಪಾದ ಸ್ವಾಮಿಯವರು ಜಟೆಗಳು ಭಸ್ಮ ತ್ರಿಶೂಲವನ್ನು ಧರಿಸಿ ಯತಿಗಳ ರೂಪದಲ್ಲಿ ಆ ಕಳ್ಳರಿಗೆ ಪ್ರತ್ಯಕ್ಷವಾಗಿ ತ್ರಿಶೂಲದಿಂದ ಅವರನ್ನು ಹೊಡೆದು ಸಾಯಿಸಿದರು. ಆಗ ಆ ಕಳ್ಳರಲ್ಲಿ ಒಬ್ಬ ಅವರ ಪಾದಗಳ ಮೇಲೆ ಬಿದ್ದು, ಪ್ರಭು, ನಾನು ದುಷ್ಟಬುದ್ಧಿಯಿಂದ ಈ ಬ್ರಾಹ್ಮಣನ ಹಿಂದೆ ಬರಲಿಲ್ಲ. ನಾನು ತಿಳಿಯದೆ ದಾರಿಯಲ್ಲಿ ಇವರನ್ನು ಸಂಧಿಸಿದೆ. ನಿಜವಾಗಲೂ ನಾನು ಯಾವಾಗಲೂ ಕಳ್ಳತನವನ್ನು ಮಾಡಿದವನಲ್ಲ. ಸರ್ವಸಾಕ್ಷಿಯಾದ ನೀವು ಅಂತರ್ದೃಷ್ಟಿಯಿಂದ ನೋಡಿದರೆ ನಿಮಗೆ ತಿಳಿಯುತ್ತದೆ. ಸ್ವಾಮಿ, ನನ್ನನ್ನು ಕ್ಷಮಿಸಿ ಬಿಟ್ಟು ಬಿಡಬೇಕು ಎಂದು ಅವರನ್ನು ಶರಣು ಬೇಡಿದ. ಮುಂದೆ ಸ್ವಾಮಿ ಅವನಿಗೆ ಅಭಯವನ್ನು ಕೊಟ್ಟು ಸ್ವಲ್ಪ ವಿಭೂತಿಯನ್ನು ಪ್ರಸಾದಿಸಿ ಅದನ್ನು ವಲ್ಲಭೇಶನ ಶರೀರದ ಮೇಲೆ ಚೆಲ್ಲಿ ಬೇರೆಯಾಗಿ ಬಿದ್ದಿದ್ದ ತಲೆಯನ್ನು ಮುಂಡಕ್ಕೆ ತಗಲಿಸುವಂತೆ ಆದೇಶ ಕೊಟ್ಟರು. ಅವನು ಅದನ್ನು ತಗಲಿಸುತ್ತಿರುವಾಗ ಶ್ರೀಪಾದ ಸ್ವಾಮಿ ವಲ್ಲಭೇಶನ ಶಿರದ ಮೇಲೆ ಅಮೃತ ದೃಷ್ಟಿಯನ್ನು ಹರಿಸಿ ಮರುಕ್ಷಣದಲ್ಲಿಯೇ ಅಂತರ್ಧಾನರಾದರು. ವಲ್ಲಭೇಶನು ಮತ್ತೆ ಬದುಕಿದ. ಅವನಿಗೆ ಸಂಪೂರ್ಣ ಪ್ರಜ್ಞೆ ಬರುವಷ್ಟರಲ್ಲಿ ಸೂರ್ಯೋದಯವಾಯಿತು. ಅವನ ಪಕ್ಕ ಒಬ್ಬನು ಮಾತ್ರ ಇದ್ದಾನೆ. ವಲ್ಲಭೇಶನಿಗೆ ಅದಕ್ಕೆ ಮುಂಚೆ ಏನು ನಡೆಯಿತು ಎಂಬುದರ ಅರಿವಿಲ್ಲ. ಅಲ್ಲಿ ಸತ್ತು ಬಿದ್ದಿದ್ದ ಕಳ್ಳರನ್ನ ಕಂಡು ಆಶ್ಚರ್ಯಪಟ್ಟು, ಇವರೆಲ್ಲರೂ ಹೇಗೆ ಸತ್ತರು? ನೀನೊಬ್ಬನೇ ಹೇಗೆ ಬದುಕಿದ್ದೀಯ? ಇಷ್ಟೆಲ್ಲ ಆದರೂ ನೀನು ಇಲ್ಲೇ ಇದ್ದೀಯಲ್ಲ ಎಂದು ಕೇಳಿದ. ಆಗ ಅವನು, ಅಯ್ಯ, ಈಗ ಇಲ್ಲೊಂದು ಅದ್ಭುತವಾದ ದಿವ್ಯಲೀಲೆ ನಡೆಯಿತು. ನಮ್ಮನ್ನು ಅನುಸರಿಸಿ ಬಂದವರು ಕಳ್ಳರೇ ಹೊರತು ಯಾತ್ರಿಕರಲ್ಲ. ಅವರು ನಿನ್ನನ್ನು ಸಾಯಿಸಿ ನಿನ್ನ ಹಣವನ್ನು ಅಪಹರಿಸಿದರು. ಅಷ್ಟರಲ್ಲಿ ಒಬ್ಬ ತಪಸ್ವಿ ಬಂದು ಆ ಕಳ್ಳರನ್ನ ಕೊಂದು ನಿನ್ನನ್ನು ಬದುಕಿಸಿದರು. ನಿನಗೆ ನನ್ನನ್ನು ಕಾವಲಾಗಿಟ್ಟು ಆತ ಅಂತರ್ಧಾನರಾದರು. ಆ ಮುನೀಶ್ವರರ್ಯಾರೋ ನನಗೆ ತಿಳಿಯದು, ಆದರೆ ಸಾಕ್ಷಾತ್ ಪರಶಿವನಂತೆ ಇದ್ದರು ಎಂದು ಹೇಳಿದ. ಆ ಮುನೀಶ್ವರರು ಸಾಕ್ಷಾತ್ ಶ್ರೀಪಾದ ಶ್ರೀವಲ್ಲಭರೇ ಎಂದು ತಿಳಿದು ಭಗವಂತನಾದ ಅವರ ದರ್ಶನವನ್ನು ಮಾಡುವುದಕ್ಕೆ ವಲ್ಲಭೇಶ ಬಹಳ ಆತರಪಟ್ಟ. ಅತಿಯಾದ ಉತ್ಸವದಿಂದ ಆ ಹಣವನ್ನೆಲ್ಲ ತೆಗೆದುಕೊಂಡು ಕುರುವಾಪುರವನ್ನು ಸೇರಿದ. ಅಲ್ಲಿ ಶ್ರೀಪಾದರ ಪಾದುಕೆಗಳನ್ನು ಸಕಲೋಪಚಾರಗಳಿಂದ ಪೂಜಿಸಿ ಮುಂಚೆ ತಾನಂದುಕೊಂಡಂತೆ ಸಾವಿರ ಜನಕ್ಕಲ್ಲ ನಾಲ್ಕು ಸಾವಿರ ಜನರಿಗೆ ತೃಪ್ತಿಯಾಗಿ ಊಟವಿಟ್ಟು ದಕ್ಷಿಣ ತಾಂಬೂಲಗಳಿಂದ ಅವರೆಲ್ಲರನ್ನ ಸತ್ಕರಿಸಿ ಸಂತೋಷವನ್ನು ಪಡಿಸಿದ.
ಈ ವಿಧವಾಗಿ ಶ್ರೀಪಾದ ಸ್ವಾಮಿಯವರು ಕುರುವಾಪುರದಲ್ಲಿ ಅದೃಶ್ಯರಾಗಿರುತ್ತಾ ಇಂತಹ ಲೀಲೆಗಳನ್ನೆಷ್ಟನ್ನೋ ಮಾಡಿದ್ದಾರೆ. ಇಂದಿಗೂ ಸಜ್ಜನರಿಗೆ ಅಲ್ಲಿ ಅವರು ದರ್ಶನ ಕೊಡುತ್ತಾರೆ. ಆದರೂ ಕೂಡ ಅವರು narasimha saraswathi ಎನ್ನುವ ಯತಿಯಾಗಿ ಮತ್ತೊಂದು ಕಡೆ ಅವತಾರವೆತ್ತಿ ಲೋಕೋದ್ಧಾರವನ್ನು ಮಾಡಿದರು. ಭಕ್ತರು ಎಲ್ಲಿದ್ದರೂ ಕೂಡ ಶ್ರೀಪಾದ ಸ್ಮರಣೆ ಮಾಡಿದರೆ ಸಾಕು, ಅವರಿಗೆ ಸ್ವಾಮಿ ಅಭಿಷ್ಟಗಳನ್ನು ಕೊಟ್ಟು ರಕ್ಷಿಸುತ್ತಾರೆ. ಅಂತಹ ಸ್ಮರಣೆಗನುಗುಣವಾದ ನಾಮ ತಲತಲಾಂತರದಿಂದ ಹೀಗೆ ಬಂದಿದೆ. ದಿಗಂಬರ ದಿಗಂಬರ sripadavallaba ದಿಗಂಬರ, ದಿಗಂಬರ ದಿಗಂಬರ ಅವಧೂತ ಚಂದನ ದಿಗಂಬರ ಎಂದು ಸಿದ್ಧಮುನಿಯು ನಾಮಧಾರಕನಿಗೆ ತಿಳಿಸುತ್ತಾರೆ. ಎನ್ನುವಲ್ಲಿಗೆ ಅಧ್ಯಾಯ ಹತ್ತು ಮುಕ್ತಾಯವಾಗುತ್ತದೆ. ಗುರುಗಳ ಪಾದಗಳಿಗೆ ನಮಸ್ಕಾರವನ್ನು ಮಾಡುತ್ತಾ ಈ ಅಧ್ಯಾಯವನ್ನು ದತ್ತನಿಗೆ ಅರ್ಪಣೆಯನ್ನು ಮಾಡೋಣ. ಶ್ರೀ ಕೃಷ್ಣಾರ್ಪಣಮಸ್ತು.